ಮಂಗಳೂರು ಮಹಾನಗರ ಪಾಲಿಕೆ ವತಿಯಿಂದ ವಾರ್ಡ್ ನಂಬರ್ 38 ಬೆಂದೂರಲ್ಲಿ ಡೆಂಗನ್ನು ಹೇಗೆ ನಿಯಂತ್ರಿಸುವುದು ಅಂತ ಒಂದು ಕಾರ್ಯಕ್ರಮ ನಾವು SS hospital ಹಾಗೂ ಎಥೆನ್ ಹಾಸ್ಪಿಟಲ್ ಅವರ ನರ್ಸಿಂಗ್ ಸ್ಟೂಡೆಂಟ್ಸ್ ಮುಖಾಂತರ ನಾವು ಕೈಕೊಂಡಿದ್ದೇವೆ. ಜನರಿಗೆ ಅವೇರ್ನೆಸ್ ಕೊಡುವಂಥ ಕೆಲಸ ಸದಾ ಕೊಡುವಂಥ ಕೆಲಸ ಮತ್ತು ಎಲ್ಲಿ ಎಲ್ಲ ಬ್ರೀಡಿಂಗ್ ಆಗುವಂಥ ಸ್ಥಳಗಳೆಲ್ಲ ನಾವು ಐಡೆಂಟಿಫೈ ಮಾಡಿ ಜನರಿಗೆ ಅದನ್ನು ಕ್ಲೀನ್ ಮಾಡುವಂಥ ಕೆಲಸ ನಾವು ಈ ಸ್ಟೂಡೆಂಟ್ಸ್ ಎಲ್ಲ ಮುಖಾಂತರ ನಾವು ಇಲ್ಲಿ ಈಗ ಮಾಡಲಿಕ್ಕೆ ಕ್ರಮವನ್ನು ತಗೊಳ್ಳಿಕ್ಕೆ ನಾವು ಇವತ್ತು ಆರಂಭ ಮಾಡಿದ್ದೇವೆ. ಮನೆ ಮನೆಗೆ ಹೋಗಿ ಅದನ್ನು ಕ್ಲೀನ್ಲಿನೆಸ್ ಬಗ್ಗೆ ಅರಿವು ಕೊಡ್ತೇವೆ ಈಗ. ಮತ್ತು ಎಲ್ಲಿಯಾದರೂ ಅವರ ಮನೆಯಲ್ಲಿ ನೀರು ನಿಲ್ಲದಾಗೆ ಬೊಂಡ ಮತ್ತು ಎಲ್ಲಿಯಾದರೂ ಆ ಟ್ಯಾಂಕ್ ಸಮ್ ಟ್ಯಾಂಕ್ಸಲ್ಲಿ ಇದ್ದರೆ, ಓಲ್ಡ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಇದ್ದರೆ, ಹಳೆ ಕನ್ಸ್ಟ್ರಕ್ಷನ್ ಬಿಲ್ಡಿಂಗಲ್ಲಿ ಹೆಚ್ಚಾಗಿ ಉತ್ಪತ್ತಿ ಆಗ್ತದೆ.
ನೀರು ನಿಲ್ಲದಾಗೆ.
ಹಳೆ ಟ್ಯಾಂಕಲ್ಲೆಲ್ಲ ಗೊತ್ತಾಗ್ತಾ ಇಲ್ಲ ನಾಗರಿಕರಿಗೆ. ಆದ ಕಾರಣ ಅದನ್ನು ಅವೇರ್ನೆಸ್ ಕೊಡುವಂಥ, ಜೋರಾಗಿ ಅವೇರ್ನೆಸ್ ಕೊಡುವಂಥ ಕೆಲಸ ನಾವು ಇವತ್ತು ಮಾಡ್ತೇವೆ. ಮಲೇರಿಯಾ ಮತ್ತು ಡೆಂಗು ಎರಡು ಕೂಡ ನಾವೀಗ ಕ್ರಮ ತಗೊಳ್ಳಿಕ್ಕೆ ನಾವು ಇಲ್ಲೆಲ್ಲ ಸೇರಿದ್ದೇವೆ ಮಕ್ಕಳೊಟ್ಟಿಗೆ. ಜೊತೆಗೆ ಮಂಗಳೂರು ಮಹಾನಗರ ಪಾಲಿಕೆಯಿಂದ ನಮಗೆ 22 ಸ್ಪ್ರೇಯರ್ಸ್ ಮಾತ್ರ ಇತ್ತು ಮತ್ತು ಒಂದು 20 ಏನೋ ನಮ್ಮ ಫಾಗಿಂಗ್ ಮಿಷಿನ್ ಇತ್ತು. ಈಗ ಪ್ರತಿ ಎಲ್ಲ ವಾರ್ಡಿಗೆ ಕೂಡ ನಾವು ಕಳೆದ ಮೀಟಿಂಗಲ್ಲಿ ಮೇಯರ್ ಅವರ ಮೀಟಿಂಗಲ್ಲಿ ಆರೋಗ್ಯ ಅಧಿಕಾರಿ ಇದ್ದರು, ಅಧ್ಯಕ್ಷರಿದ್ದರು, ನಮ್ಮ ಸ್ಥಾಯಿ ಸಮಿತಿ ಆರೋಗ್ಯ ಅಧ್ಯಕ್ಷರು ಕೂಡ ಇದ್ದರು. ಸೇರಿಕೊಂಡು ಪ್ರತಿ ವಾರ್ಡಿಗೆ ಒಂದು ಫಾಗಿಂಗ್ ಮತ್ತೊಂದು ಸ್ಪ್ರೇಯರ್ ಡೆಪ್ಯೂಟ್ ಮಾಡಲಿಕ್ಕೆ ಈಗೆಲ್ಲ ಆರ್ಡರ್ ಆಗಿದೆ. ಇವತ್ತಿನಿಂದ ನಾವು ಖಂಡಿತವಾಗಿ ಎಲ್ಲ ಮಂಗಳೂರು ನಗರ ವ್ಯಾಪ್ತಿಯಲ್ಲಿ ಎಲ್ಲ ಈ ಮಲೇರಿಯಾ ಮತ್ತು ಡೆಂಗು ಬ್ರೀಡಿಂಗ್ ಆಗದಾಗೆ ಕ್ರಮ ಕೊಳ್ಳಲು ನಾವು ಈಗ ತಯಾರಾಗಿದೆ.
ಪಾಟ್ ಕೆಳಗೆ ಪ್ಲೇಟ್ಸ್ ಇರ್ತಾರೆ, ಅದನ್ನು ತೆಗಿಬೇಕಾಗ್ತದೆ. ಯಾಕಂದರೆ ಬ್ರೀಡಿಂಗ್ ಅಲ್ಲಿ ಆಗ್ತದೆ. ಇಲ್ದಿದ್ರೆ ಓಪನ್ ಡ್ರಮ್ಸ್ ಮುಚ್ಚಳ ಹಾಕಿರಲ್ಲ, ಆಮೇಲೆ ಒರಳು ಕಲ್ಲು ಅದೆಲ್ಲ ಹೊರಗೆ ಯೂಸ್ ಮಾಡಲ್ಲ, ಅದನ್ನೆಲ್ಲ ಹೊರಗೆ ಹಾಕಿರ್ತಾರೆ.
ಎಳ್ನೀರು ಸಿಪ್ಪೆ.
ಟೈರ್ಸ್ ಮತ್ತು ಎಳ್ನೀರು ಚಿಪ್ಪು, ತೆಂಗಿನಕಾಯಿ ಬೊಂಡ ಎಲ್ಲ ಹೊರಗೆ. ಈ ಮಸ್ಕಿಟೋ ಈಡಿಸ್ ಈಜಿಪ್ಟೈಯಿಂದ ಆಗೋದು, ವೈರಸ್ ವೈರಾಣುವಿಂದ ಆಗುವ ಕಾಯಿಲೆ. ಸೊ ಹಗಲು ಹೊತ್ತು ಕಚ್ಚುವ ಸೊಳ್ಳೆ ಆಗಿರ್ತದೆ. ಈ ACದು ಕೂಲರ್, ಸೊ ಅಲ್ಲೆಲ್ಲ ನೀರು ಶೇಖರಣೆ ಆಗಿರ್ತದೆ.
ಕೂಲರ್ ಅಡಿಯಲ್ಲಿ.
ಮತ್ತು ಬಿಲ್ಡಿಂಗ್ಸ್ ಇದು ಟಾಪಲ್ಲಿ ಅಥವಾ ವಿಂಡೋ ಸಿಲ್ಲಲ್ಲಿ ಈಡಿಸ್ ಈಜಿಪ್ಟೈಯಿಂದ ಡೆಂಗು ಬರುತ್ತೆ, ಅನಾಫ್ಲಿಸಿಂದ ಮಲೇರಿಯಾ.
ಡೆಂಗ್ಯೂ ಮಲೇರಿಯಾ.
ಸೊ ಸೊಳ್ಳೆಯಿಂದನೇ ಆಗ್ತಾ ಇರೋದು. ಸೊ ನಾವು ಸೊಳ್ಳೆಯನ್ನು ನಿಯಂತ್ರಣ ಮಾಡಬೇಕು. ನಮ್ಮ ಪರಿಸರ, ನಮ್ಮ ಮನೆ ಒಳಗೆ, ನಮ್ಮ ಸುತ್ತಮುತ್ತ ಕ್ಲೀನಾಗಿ ಇಟ್ಕೊಳ್ಬೇಕು.
ಮಂಗಳೂರು ಮಹಾನಗರ ಪಾಲಿಕೆ ವತಿಯಿಂದ ಎಲ್ಲ ಮೆಡಿಕಲ್ ಕಾಲೇಜ್ ಮತ್ತು ನರ್ಸಿಂಗ್ ಕಾಲೇಜಿಗೆ ನಾವೆಲ್ಲ ನೋಟಿಸ್ ಕೊಟ್ಟು ಅವರ ಸಹಕಾರ ತಗೊಳ್ತಿದ್ದೇವೆ. ಈಗ ಅವರ ಅದೇ ರೀತಿ ಅವರ ನರ್ಸಿಂಗ್ ಸ್ಟೂಡೆಂಟ್ಸನ್ನು ಕಳಿಸಿದ್ದಾರೆ. ಎರಡು ಇನ್ಸ್ಟಿಟ್ಯೂಷನ್ದ ನರ್ಸಿಂಗ್ ಸ್ಟೂಡೆಂಟ್ಸ್ ಬಂದಿದ್ದಾರೆ. ಆಮೇಲೆ ಇದು ಪ್ರತಿ ವಾರ್ಡಲ್ಲಿ ನಿರಂತರವಾಗಿ ಮಾಡ್ತಾಯಿದ್ದೇವೆ. ಆಮೇಲೆ ಅಗತ್ಯ ಬಿದ್ದಲ್ಲಿ ಅಲ್ಲಿ ಸ್ಪ್ರೇಯಿಂಗ್ ಮತ್ತು ಫಾಗಿಂಗ್ ಸಹ ಮಾಡ್ತಾಯಿದ್ದೇವೆ.